ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ಶೃಂಗಾರ ಕಾವ್ಯ, ಭಾಗ ತೊಂಬತ್ತೇಳು. ಲೇಖಕರು ಕೈಸರ್ ಜಹಾ. ಅಶ್ವಿನಿ ದಿನಚರಿ ಕಾಲೇಜಿನಿಂದ ಮನೆ ಮತ್ತು ಮನೆಯಿಂದ ಕಾಲೇಜ್. ಯಾವಾಗಲಾದರೂ ತನ್ನ ಅಣ್ಣ ಒಪ್ಪಿಗೆ ಕೊಟ್ಟರೆ ಮಾತ್ರ ಫ್ರೆಂಡ್ಸ್ ಜೊತೆ ಹೊರ ಹೋಗುತ್ತಿದ್ದಳು. ಆದರೂ ಆಕೆಗೆ ಆ ಹುಡುಗನ ಕಾಟ ತಪ್ಪಿರಲಿಲ್ಲ. ಆಕೆ ಎಲ್ಲಿ ಹೋದರೂ ಅವನು ಬರುತ್ತಿದ್ದನು. ಆದರೆ ಆಕೆಯನ್ನು ಮಾತನಾಡಿಸುವುದು ಮಾಡುತ್ತಿರಲಿಲ್ಲ, ಬರೀ ನೋಡುತ್ತಿದ್ದನು ಅಷ್ಟೆ. ಆದರೂ ಅಶ್ವಿನಿಗೆ ಕಿರಿಕಿರಿ ಎನ್ನಿಸುತ್ತಿತ್ತು. ಅಶ್ವಿನಿ ಗೆಳೆಯರು ಗೆಳತಿಯರು ಆಕೆಗೆ ಅವನನ್ನು ಮಾತನಾಡಿಸು, ಏನು ಕೇಳಿ ನೋಡು, ಯಾವ ಕಾರಣಕ್ಕಾಗಿ ನಿನ್ನ ಹಿಂದೆ ಬಿದ್ದಿದ್ದಾನೆ ಎಂದು ಕೇಳುತ್ತಿದ್ದರು. ಆಗ ಅಶ್ವಿನಿಯು ಈ ವಿಷಯವಾಗಿ ಕಾವ್ಯಾಳ ಬಳಿ ಮಾತನಾಡುವಳು. ಕಾವ್ಯ, ಅವನನ್ನು ಈಗಲೇ ಮಾತನಾಡಿಸುವುದು ಬೇಡ ಅಶ್ವಿನಿ, ಎಷ್ಟು ದಿನ ಅವನು ಹೀಗೆಯೇ ಹಿಂದೆ ಬರುತ್ತಾನೆ ಅಂತ ನೋಡು, ಆದರೆ ನಿನ್ನ ಮನಸ್ಸನ್ನು ಅವನಿಗೆ ಈಗಲೇ ಜಾರಲು ಬಿಡಬೇಡ ಎಂದು ತಾಕೀತು ಮಾಡುವಳು. ಅಶ್ವಿನಿ ಸರಿ ಎಂದು ಅವನನ್ನು ನೋಡದೆ ಇರುವ ಹಾಗೆ ಇರುತ್ತಿದ್ದಳು. ಒಂದು ಭಾನುವಾರ ಚಾಂದಿನಿಗೆ ಸೀಮಂತ ಎಂದು ಫಿಕ್ಸ್ ಮಾಡುವರು. ಆಗ ಪ್ರತೀಕ್ ಆಕೆಯನ್ನು ಕರೆದುಕೊಂಡು ಹೋಗಿ ಆಕೆಗೆ ಒಳ್ಳೆಯ ರೇಷ್ಮೆ ಸೀರೆಯನ್ನು ಕೊಡಿಸುವನು. ಚಾಂದಿನಿ ತನಗೆ ಒಡವೆ ಬೇಕು ಎಂದು ಕೇಳಿದಾಗ, ಈಗ ಇಲ್ಲ, ಸ್ವಲ್ಪ ದಿನ ಹೋಗಲಿ ಕೊಡಿಸುತ್ತೇನೆ ಎಂದು ಹೇಳಿದಾಗ ಸರಿ ಎಂದು ಸುಮ್ಮನಾಗುವಳು. ಎಲ್ಲರ ಪ್ರೀತಿ ಆಕೆಯಲ್ಲಿ ಕೊಂಚ ಬದಲಾವಣೆ ತಂದಿತ್ತು. ರಾತ್ರಿ ಹೊಟ್ಟೆ ನೋವಾದಾಗ ಎಲ್ಲರೂ ಎದ್ದು ಬರುತ್ತಿದ್ದರು. ಶರ್ಮಿಳಾ ಊದಿದ್ದ ಕಾಲುಗಳಿಗೆ ಮಸಾಜ್ ಮಾಡುತ್ತಿದ್ದರು. ಸರಿತಾ ತಲೆ ಬಾಚುವುದು, ಆಕೆಯ ಬಟ್ಟೆಗಳನ್ನು ತೊಳೆಯಲು ಮಷೀನಿನಲ್ಲಿ ಹಾಕುವುದು ಮಾಡುತ್ತಿದ್ದರು. ಜನಾರ್ದನ್ ರವರು ಹಣ್ಣು ಹಂಪಲುಗಳನ್ನು ತಂದು ನೀಡುವುದು ಮಾಡುತ್ತಿದ್ದರು. ಎಲ್ಲರ ಪ್ರೀತಿಯನ್ನು ನೋಡುತ್ತಿದ್ದವಳು, ನಾನು ಇಷ್ಟು ಸಮಯ ಒಬ್ಬ ವ್ಯಕ್ತಿಯ ಪ್ರೀತಿಗಾಗಿ ಇದೆಲ್ಲವನ್ನು ಸ್ವಲ್ಪ ತಿಂಗಳು ಕಳೆದುಕೊಂಡೆನಲ್ಲ ಎಂದು ಯೋಚಿಸುತ್ತಿದ್ದಳು. ಒಟ್ಟಿನಲ್ಲಿ ಎಲ್ಲರ ಆರೈಕೆಯಲ್ಲಿ ಗುಂಡು ಗುಂಡಾಗಿ ಮುದ್ದಾಗಿ ಕಾಣಿಸುತ್ತಿದ್ದಳು. ಸೀಮಂತವನ್ನು ಅದ್ಧೂರಿಯಾಗಿಯೇ ಮಾಡುವರು. ಸಂಗೀತ ಆಕೆಗೆ ಸೀರೆ ಜೊತೆ ಎರಡು ಚಿನ್ನದ ಬಳೆ ಮತ್ತು ಒಂದು ಚೈನ್ ನೀಡುವರು. ಹೀಗೆ ಮನೆಯವರೆಲ್ಲ ಒಂದೊಂದು ಉಡುಗೊರೆ ನೀಡುವರು. ಸೀಮಾ ಸಹ ನೀಡುವಳು. ತನ್ನ ಸೀಮಂತ ಶಾಸ್ತ್ರವನ್ನು ಖುಷಿಯಿಂದ ಆನಂದಿಸುವಳು ಚಾಂದಿನಿ. ಆರ್ಯನ್ ಇದಕ್ಕೆಲ್ಲ ಕಾರಣವಾಗಿದ್ದ ತನ್ನ ಹೆಂಡತಿಯನ್ನು ಹೊಗಳುವನು.
ಪ್ರತೀಕ್ ಸಹ ಕಾವ್ಯಾಳಿಗೆ ಧನ್ಯವಾದ ಹೇಳುವನು. ತನ್ನ ತಂಗಿಯನ್ನು ನೋಡಿದವಳು ತಾನೂ ಸಹ ಖುಷಿ ಪಡುವಳು. ಸೀಮಾ ಚಿರಂತ್ ಜೀವನದಲ್ಲಿ ಅಷ್ಟೇನೂ ಬದಲಾವಣೆ ಆಗಿರೋದಿಲ್ಲ. ಸೀಮಾಳಿಗೆ ಅವನು ಮೋಸ ಮಾಡಿದ್ದನ್ನು ಎಂಬುದನ್ನು ಮರೆಯುವುದೇ ಕಷ್ಟವಾಗಿತ್ತು. ಕಾಟಾಚಾರಕ್ಕೆ ತನ್ನ ಅತ್ತೆಯ ಮುಂದೆ ಮಾತ್ರ ಮಾತನಾಡಿಸುತ್ತಿದ್ದಳು. ರೂಮಿನಲ್ಲಿದ್ದಾಗ ಅವನೊಂದಿಗೆ ಏನೊಂದು ಮಾತನಾಡುತ್ತಿರಲಿಲ್ಲ. ಆದರೆ ಅವನ ಮನೆಯವರ ಜೊತೆ ನಗುನಗುತ್ತಾ ಇರುತ್ತಿದ್ದಳು. ಅವಳ ಈ ರೀತಿಯ ವರ್ತನೆ ಚಿರಂತ್ನಿಗೆ ತುಂಬ ಬೇಸರ ನೀಡುತ್ತಿತ್ತು. ತಾನು ಮೊದಲಿನ ಹಾಗೆ ಇಲ್ಲ, ಬದಲಾಗಿದ್ದೇನೆ. ಆದರೂ ಕೂಡ ಆಕೆ ತನ್ನ ಜೊತೆ ಹೀಗೆಲ್ಲ ಕೋಪದಿಂದ ಬಿಹೇವ್ ಮಾಡುತ್ತಿದ್ದಾಳಲ್ಲ, ನನ್ನನ್ನು ತುಂಬ ಕಡೆಗಣಿಸುತ್ತಾಳೆ, ಇದಕ್ಕೆ ಏನಾದರೂ ಪರಿಹಾರ ಕಂಡು ಹಿಡಿಯಲೇಬೇಕೆಂದು ಯೋಚಿಸುವನು. ಏನು ಚಿರಂತ್, ನನ್ನನ್ನು ಇಲ್ಲಿಗೆ ಬರೋದಕ್ಕೆ ಹೇಳಿದ್ದೆಯಲ್ಲ, ಏನಾದರೂ ಪ್ರಾಬ್ಲಮ್ ಇದೆಯಾ ಎಂದು ಕಾವ್ಯ ಕೇಳಿದಾಗ, ಸೀಮಾಳ ಬಗ್ಗೆ ಹೇಳಬೇಕಿತ್ತು ಕಾವ್ಯ. ಏನು ವಿಷಯ? ಅವಳ ಆರೋಗ್ಯ ಚೆನ್ನಾಗಿದೆ ತಾನೆ? ಹೆಲ್ತ್ ಚೆನ್ನಾಗಿದೆ ಕಾವ್ಯ, ಮನೆಯವರ ಜೊತೆಯೂ ಚೆನ್ನಾಗಿದ್ದಾಳೆ. ಆದರೆ ಅವಳು ನನ್ನ ಜೊತೆನೇ ಚೆನ್ನಾಗಿಲ್ವಲ್ಲ, ಅದೇ ಬೇಜಾರು. ಬೇಕೋ ಬೇಡವೋ ಅಂತ ಮಾತನಾಡಿಸುತ್ತಾಳೆ. ನನ್ನ ಬಗ್ಗೆ ಏನು ಕೇಳೋದೇ ಇಲ್ಲ, ನನ್ನ ಬಗ್ಗೆ ಸ್ವಲ್ಪವೂ ಕಾಳಜಿಯೇ ಇಲ್ಲ. ಮನೆಯವರೊಂದಿಗೆ ತುಂಬ ಚೆನ್ನಾಗಿ ವರ್ತಿಸುತ್ತಾಳೆ, ನಗು ನಗುತ್ತಾ ಮಾತನಾಡುತ್ತಾಳೆ. ಆದರೆ ನನ್ನ ಬಳಿ ಬಂದಾಗ ಯಾವಾಗಲೂ ಬುಸುಗುಡುತ್ತಿರುತ್ತಾಳೆ. ಗಂಡ ಹೆಂಡತಿ ಮಧ್ಯೆ ಇರಬೇಕಾಗಿರುವ ಸಂಬಂಧ ನಮ್ಮ ಮಧ್ಯೆ ಇಲ್ಲ. ಏನೋ ಕಾಟಾಚಾರಕ್ಕೆ ಅಂತ ನನ್ನೊಂದಿಗೆ ಮಾತನಾಡುತ್ತಾಳೆ. ನಾನು ಬದಲಾಗಿರೋದು ತಿಳಿದರೂ ತಿಳಿಯದಂತೆ ನಟಿಸುತ್ತಾಳೆ ಎನ್ನುವಾಗ ಸ್ವಲ್ಪ ಯೋಚಿಸಿದ ಕಾವ್ಯ, ನೋಡಿ ಚಿರಂತ್, ಸೀಮಾಳ ಮನಸ್ಸಿನಲ್ಲಿ ನೀವು ಗಂಡ ಎನ್ನುವುದಕ್ಕಿಂತ ಪ್ರೀತಿಸಿ ಮೋಸ ಮಾಡಿದ ವ್ಯಕ್ತಿ ವ್ಯಕ್ತಿ ಎಂಬ ವಿಷಯವೇ ಅವಳ ಮನಸ್ಸಿನಲ್ಲಿ ಬೇರೂರಿದೆ. ಅದನ್ನು ಅವಳು ಮರಿಬೇಕು ಅಂದರೆ ನೀವು ಅದೇ ರೀತಿ ಅವಳ ಮೇಲೆ ಪ್ರೀತಿ ತೋರಿಸಬೇಕು. ಅವಳು ಮಾತನಾಡುವುದಿಲ್ಲ ಅಂತ ನೀವು ಸುಮ್ಮನೆ ಇದ್ದರೆ ಆಗುತ್ತಾ? ನೀವು ಮಾಡಿರುವ ತಪ್ಪಿಗೆ ಕ್ಷಮೆ ಕೇಳಿದ್ದೀರಾ? ಎಂದಾದರೂ ನಿಮ್ಮ ಮನಸ್ಸಿನಲ್ಲಿ ಅವಳೊಂದಿಗೆ ಕ್ಷಮೆ ಕೇಳಿದ್ದೀರಾ ಎಂದಾಗ ಕತ್ತು ಬಗ್ಗಿಸುವನು. ಆಗ ನೋಡಿ, ತಪ್ಪು ಮಾಡಿರುವ ನೀವೇ ಒಂದು ಸಲನೂ ಅವಳಲ್ಲಿ ಕ್ಷಮೆ ಕೇಳಿಲ್ಲ. ಹಾಗಿದ್ದ ಮೇಲೆ ನಿಮ್ಮನ್ನು ನಿಜವಾಗಿಯೂ ಪ್ರೀತಿಸಿ ನಿಮ್ಮ ಜೊತೆ ತನ್ನ ಮುಂದಿನ ಸುಖ ಜೀವನದ ಕನಸುಗಳನ್ನು ಕಟ್ಟಿಕೊಂಡಿದ್ದವರು ಅವರು. ಅದನ್ನು ಕ್ಷಣ ಮಾತ್ರದಲ್ಲಿ ನೀವು ನುಚ್ಚುನೂರು ಮಾಡಿದ್ದು, ಅವಳ ಪ್ರೀತಿಯನ್ನು ಇಲ್ಲವಾಗಿಸಿದ್ದು ನೀವು. ಅಂದ ಮೇಲೆ ಈಗ ಸಂಬಂಧ ಉಳಿಯೋದಕ್ಕೆ ಪ್ರಯತ್ನ ನಿಮ್ಮ ಕಡೆಯಿಂದ ಹೆಚ್ಚಾಗಿರಬೇಕು ಎನ್ನುವುದನ್ನು ಮರೆಯಬೇಡಿ.
ಗಂಡ ಹೆಂಡತಿ ಸಂಬಂಧ ಇಲ್ಲ ಅಂತ ಹೇಳಿದ್ರಿ ಅಲ್ವಾ? ಸಮಯ ಕೊಡಿ. ನಿಮಗೆ ಯಾವ ಸಮಯದಲ್ಲಿ ಫ್ರೀ ಇರುತ್ತೀರಾ ಅವಳಿಗಾಗಿ ಸಮಯ ಕೊಡಿ. ಅವಳು ಎಷ್ಟೇ ನಿಮ್ಮನ್ನು ದೂರ ಮಾಡಿದರೂ ಕೂಡ ಅದನ್ನು ಮನಸ್ಸಿಗೆ ಹಚ್ಚಿಕೊಳ್ಳದೆ ಅವಳಿಗೆ ಆದಷ್ಟು ಹತ್ತಿರವಾಗಲು ನೋಡಿ. ಇಂತಹ ಸಂದರ್ಭದಲ್ಲಿ ತಾಳ್ಮೆ ಅತ್ಯವಶ್ಯಕ. ಅವಳ ಹೆಲ್ತ್ ಬಗ್ಗೆ, ಅವಳ ಇಷ್ಟ ಕಷ್ಟದ ಬಗ್ಗೆ ಗಮನ ಕೊಡಿ. ಅವಳಿಗೆ ತುಂಬ ಪ್ರೀತಿ ಎನ್ನಿಸಿರುವುದನ್ನು ತಂದುಕೊಡಿ. ಆವಾಗ ಅವಳಾಗಿಯೇ ನಿಮ್ಮ ಕಡೆ ಒಲಿಯುತ್ತಾಳೆ. ನೋಡಿ ಚಿರಂತ್, ಹೆಣ್ಣು ಮಕ್ಕಳ ಮನಸ್ಸು ತುಂಬ ಸೂಕ್ಷ್ಮ. ಅದು ಆ ಸಮಯದಲ್ಲಿ ಹೆಚ್ಚಾಗಿ ತನ್ನ ಗಂಡನ ಪ್ರೀತಿ ಬಯಸುತ್ತಾರೆ. ನೀವು ಅದನ್ನು ಕೊಡಿ. ಹಾಗೆ ಸಣ್ಣ ಪುಟ್ಟ ವಿಷಯಗಳಲ್ಲೇ ತಮ್ಮ ಖುಷಿ ಹುಡುಕುತ್ತಾರೆ. ಅವರಿಗೆ ಒಡವೆನೇ ಬೇಕು, ದುಬಾರಿ ಬಟ್ಟೆಗಳು, ರೇಷ್ಮೆ ಸೀರೆಗಳು ಬೇಕು ಅಂತ ಇಲ್ಲ. ನೀವು ಪ್ರಯತ್ನ ಮಾಡದೆ ನನ್ನ ಬಳಿ ಬಂದು ಹೀಗೆ ಹೇಳಿದರೆ ಹೇಗೆ? ಮೊದಲು ಮಾಡಿರುವ ತಪ್ಪಿಗೆ ಕ್ಷಮೆ ಕೇಳಿ. ಹಾಗಂತ ಒಂದೇ ಸಲ ಅವರು ಕ್ಷಮಿಸಿ ಬಿಡುತ್ತಾರೆ ಅಂತ ಅಂದುಕೊಳ್ಳಬೇಡಿ. ನೀವು ಪುನಃ ಪುನಃ ಪ್ರಯತ್ನ ಪಡಲೇಬೇಕು. ಆದಷ್ಟು ಅವಳ ಮನಸ್ಸನ್ನು ಸನಿಹಕ್ಕೆ ಹೋಗಲು ಪ್ರಯತ್ನಿಸಿ. ನೀವು ನಿಮ್ಮ ಪ್ರಯತ್ನ ಮುಂದುವರೆಸಿ, ನಾನು ಒಂದು ಸಲ ಬಂದು ಸೀಮಾಳ ಜೊತೆ ಮಾತನಾಡುತ್ತೇನೆ ಎಂದು ಹೇಳುವಳು. ಚಿರಂತ್ ತುಂಬ thanks ಕಾವ್ಯ ಎನ್ನುವಾಗ ಇನ್ನೊಂದು ಮುಖ್ಯವಾದ ವಿಷಯ ಏನೆಂದರೆ ಅವಳಿಗೆ ಇಬ್ಬರು ಅಣ್ಣ ಮತ್ತು ಮಾವ ಕೂಡು ಕುಟುಂಬ ಇದೆ ಎನ್ನುವುದನ್ನು ಮರೆಯಬೇಡಿ. ಕಣ್ಣಲ್ಲಿ ಕಣ್ಣಿಟ್ಟು ನೋಡಿಕೊಳ್ಳಿ ಎಂದು ಪರೋಕ್ಷವಾಗಿ ವಾರ್ನಿಂಗ್ ಮಾಡಿದಾಗ ಅಂದು ಸೀಮಾಳ ಮೇಲೆ ಕೈ ಮಾಡಿದ್ದು ನೆನಪಾಗಿ ಸ್ವಲ್ಪ ಗಾಬರಿಯಾದವನು ತಡವರಿಸುತ್ತಾ, ಇನ್ನು ಮೇಲೆ ನೀವು ಹೇಳಿದ ಹಾಗೆ ನಾನು ಅವಳನ್ನು ಚೆನ್ನಾಗಿ ನೋಡಿಕೊಳ್ಳುತ್ತೇನೆ. ಯಾವುದೇ ಕಾರಣಕ್ಕೂ ಅವಳೊಂದಿಗೆ ನಾನು ಕೋಪಿಸಿಕೊಳ್ಳುವುದಿಲ್ಲ. ಆದಷ್ಟು ತಾಳ್ಮೆಯಿಂದ ವರ್ತಿಸಲು ಪ್ರಯತ್ನಿಸುತ್ತೇನೆ ಎಂದು ಹೇಳಿದಾಗ ಕಾವ್ಯಾಳಿಗೆ ಅವನ ಮೇಲೆ ಸಂಶಯ ಬರುವುದು. ಇವನೇನಾದರೂ ಅವಳ ಮೇಲೆ ಕೈ ಮಾಡಿರಬಹುದಾ? ಇರಲಿ, ಗಂಡ ಹೆಂಡತಿ ಮಧ್ಯೆ ಸಣ್ಣ ಮನಸ್ತಾಪ ಇದ್ದೇ ಇರುತ್ತೆ. ಅವರಾಗಿಯೇ ಅವರು ಬಗೆಹರಿಸಿಕೊಂಡಿದ್ದರೆ ನಾವು ಮಧ್ಯೆ ಹೋಗುವುದು ಸರಿಯಲ್ಲ ಎಂದು ಸುಮ್ಮನಾದವಳು, ಸರಿ ನಾನಿನ್ನು ಹೊರಡುತ್ತೇನೆ. ಹಾಗೆ ನೀವು ಮನೆಗೆ ಹೋಗ್ತಾ ಏನಾದರೂ ತೆಗೆದುಕೊಂಡು ಹೋಗಿ. ನಿಮ್ಮ ಹೆಂಡತಿ ಈಗ ಗರ್ಭಿಣಿ ಎನ್ನುವುದನ್ನು ಮರೆಯಬೇಡಿ. ಅವಳಿಗೆ ಇಷ್ಟವಾಗುವಂತಹ ಏನಾದರೂ ತಿಂಡಿ ತಿನಿಸನ್ನು ಕೊಂಡು ಹೋಗಿ ಎನ್ನುವಾಗ ಸರಿ ಎಂದವನು ಅಲ್ಲಿಂದ ಹೊರಟವನು ಮನೆಗೆ ಹೋಗುವಾಗ ಹಣ್ಣುಗಳ ಜೊತೆ ಸ್ವೀಟ್ಸ್ ತೆಗೆದುಕೊಂಡು ಹೋಗುವನು. ಆರ್ಯನ್ ಇವತ್ತು ಚಿರಂತ್ ಸಿಕ್ಕಿದ್ರು ಎಂದು ಬೆಡ್ ಮೇಲೆ ಕೂತವಳು ಹೇಳಿದಾಗ ಆಕೆಯ ಮಡಿಲಿನಲ್ಲಿ ತನ್ನ ತಲೆ ಇಟ್ಟವನು ಏನಂತೆ ಅವನದು ಎಂದು ಕೇಳಿದಾಗ, ಇನ್ನೇನಿರುತ್ತೆ, ಸೀಮಾ ಅವನ ಜೊತೆ ಸರಿಯಾಗಿ ಮಾತನಾಡುತ್ತಿಲ್ಲ ಅಂತೆ ಎನ್ನುವಾಗ ನೀವು ಏನು ಹೇಳಿದ್ರಿ ಕಾವ್ಯ?
ಹೇಳಿದ್ದೀನಿ, ಹಾಗೆಯೇ ಇಂಡೈರೆಕ್ಟಾಗಿ ವಾರ್ನ್ ಕೂಡ ಮಾಡಿದ್ದೀನಿ. ಇಬ್ಬರು ಅಣ್ಣ ಮಾವ ಕೂಡು ಕುಟುಂಬ ಅವಳಿಗೆ ಇದೆ, ಸೀಮಾಳನ್ನು ಚೆನ್ನಾಗಿ ನೋಡಿಕೊಳ್ಳಬೇಕು ಅಂತ ಎಂದು ಹೇಳಿದಾಗ, ಪರವಾಗಿಲ್ಲ, ಸ್ವಲ್ಪ ಹೆದರಿಸಿದ್ದೀರಾ, ಮತ್ತೆ ಸೀಮಾನ ನೋಡಿಕೊಂಡು ಬರಬೇಕಿತ್ತು ಕಾವ್ಯ ಎಂದು ಹೇಳಿದಾಗ, ಹೌದು ಹೋಗ್ತೀನಿ, ಹಾಗೆ ಆಫೀಸಿನಿಂದ ಬರಬೇಕಾದರೆ ಹೋಗುತ್ತೇನೆ ಎನ್ನುವಳು. ಮುಂದುವರಿಯುತ್ತದೆ ಈ ಕಥೆಯ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲಿ ಪ್ರಕಟಿಸಲಾಗುವುದು. ಪ್ರಿಯ ವೀಕ್ಷಕರೇ, ನಮ್ಮ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.